ಆನ್ಲೈನಲ್ಲಿ ವರ್ಕ್ ಮಾಡಿ, ಮನೇಲಿ ಕೂತು ವರ್ಕ್ ಮಾಡಿ ಅಂತ ದಿನಕ್ಕೊಂದು ಆ್ಯಪ್ಗಳು, ದಿನಕ್ಕೊಂದು ವೀಡಿಯೋಗಳು ಬರ್ತಾ ಇರುತ್ತೆ. ಆದರೆ ಇದರ ಸತ್ಯಾಸತ್ಯತೆ ಎಷ್ಟು ಸರಿ ಇದೆ ಅಂತ ನೋಡ್ಕೊಂಡು ಮಾಡಿ. ಕೆಲವೊಂದು ಆ್ಯಪ್ಗಳು ಓಪನ್ ಮಾಡಿದರೆ ನಿಮ್ಮ ಡಾಕ್ಯುಮೆಂಟ್ಗಳನ್ನೆಲ್ಲ ತಗೋಬಹುದು. ಸುಮ್ಮನೆ ಅದರ ಸತ್ಯಾಸತ್ಯತೆ ಅರಿಯದೆ ಎಲ್ಲ ಓಪನ್ ಮಾಡಬೇಡಿ, ಡೌನ್ಲೋಡ್ ಮಾಡ್ಕೋಬೇಡಿ. ಅದರ ಪಬ್ಲಿಸಿಟಿಗೋಸ್ಕರ ಮಾಡ್ತಾರೆ, ದುಡ್ಡು ತಗೊಂಡು ಮಾಡ್ತಾರೆ. ಆನ್ಲೈನಲ್ಲಿ ಗೇಮ್ ಆಡಿ ದುಡ್ಡು ಮಾಡಿ ಅಥವಾ ಕೆಲಸ ಮಾಡಿ ದುಡ್ಡು ಮಾಡಿ ಅಂತ. ಇದಕ್ಕೆ ಒಂದು ಏನಂದರೆ, ಕೆಲವು ನಿಜ ಇದೆ, ಕೆಲವು ವೆಬ್ಸೈಟ್ಗಳಿದೆ, ನ್ಯೂಸ್ ವೆಬ್ಸೈಟ್ಗಳು. ಕೆಲವೊಂದು ಆ್ಯಪ್ಗಳಲ್ಲಿ ನೀವು ಕೆಲಸ ಮಾಡಿದರೆ ನಿಜವಾಗಿ ದುಡ್ಡು ಬರುತ್ತೆ. ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಆಮೇಲೆ ವೆಬ್ಸೈಟ್ಗಳು, ನ್ಯೂಸ್ ವೆಬ್ಸೈಟ್ಗಳು, ಇದರಲ್ಲಿ ನೀವು ಸ್ಟೋರಿ ಬರೆದು ಅಥವಾ ಆರ್ಟಿಕಲ್ ಬರೆದು ಕೂಡ ದುಡ್ಡು ಮಾಡ್ಬೋದು. ಅದು ಬಿಟ್ಟು ಕೆಲವೊಂದಕ್ಕೆ ನೀವು ಟೆಕ್ನಿಕಲ್ ನಿಮಗೆ ಗೊತ್ತಿರಬೇಕು. ಈಗ AI ಬಂದಿದೆ, ಅದರಲ್ಲೆಲ್ಲ ವರ್ಕ್ ಮಾಡಬೇಕಾದ್ರೆ ಚೆನ್ನಾಗಿ ನಿಮಗೆ ಇಂಗ್ಲೀಷ್ ನಾಲೆಜ್ ಇರಬೇಕು. ಅದರಲ್ಲಿ ಆಗುವ ಸಮಸ್ಯೆಗಳ ಬಗ್ಗೆ ಪರಿಹಾರ ಮಾಡ್ಕೊಳ್ಳೋಕ್ಕೆ ಗೊತ್ತಿರಬೇಕು. ಇಲ್ಲ ತಿಳಿದವ್ರು ನಿಮ್ಮ ಜೊತೆ ಇರಬೇಕು, ಅವ್ರ ಹತ್ರ ಕೇಳಿ ಇದನ್ನೆಲ್ಲ ಪರಿಹಾರ ಮಾಡ್ಕೋಬೇಕು. ಕಂಟೆಂಟ್ ಮಾಡ್ತೀರಾ ಅಂದರೆ ನೀವು ಯೂಟ್ಯೂಬಲ್ಲಿ ಹಾಕ್ಬೋದು, ಫೇಸ್ಬುಕ್ಕಲ್ಲಿ ಹಾಕ್ಬೋದು, ರೀಲ್ಸ್ ಮಾಡಿ ಕೂಡ ಹಾಕ್ಬೋದು. ಇದರಿಂದ ನೀವು ಹಣ ಮಾಡ್ಬೋದು. ಯೂಟ್ಯೂಬಲ್ಲಿ ಆದರೆ ಯೂಟ್ಯೂಬ್ ಅವ್ರು ದುಡ್ಡು ಕೊಡ್ತಾರೆ. ಆಮೇಲೆ ಪ್ರಮೋಷನ್ಗಳ ಮಾಡ್ಕೋಬೋದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಯೂಟ್ಯೂಬಲ್ಲಿ. ಆಮೇಲೆ ಇದು ಆರ್ಟಿಕಲ್ ರೈಟಿಂಗ್ ಇದೆ ವೆಬ್ಸೈಟಲ್ಲಿ, ವೆಬ್ಸೈಟ್ ಮಾಡಿಕೊಂಡು ಮಾಡ್ಬೋದು. ಅದು ಬಿಟ್ಟು ಆ್ಯಪ್ಗಳಲ್ಲಿ, ಇದು ಗೇಮಿಂಗ್ ಆ್ಯಪ್ಗಳನ್ನು ಆಡೋಕ್ಕೆ ಹೋಗಬೇಡಿ. ಅದರಲ್ಲಿ ದುಡ್ಡು ಕಳ್ಕೊಳ್ಳೋದೇ ಹೆಚ್ಚು ಪಡ್ಕೊಳ್ಳೋಕ್ಕಿಂತ. ಅದರಲ್ಲಿ ಏನಿದ್ರೂ ನೀವು ದುಡ್ಡು ಹಾಕ್ಕೊಂಡು ಆಡಬೇಕು, ಫ್ರೀಯಾಗಿ ಅವ್ರು ಕೊಡಲ್ಲ. ಸ್ಟಾರ್ಟಿಂಗ್ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಹೀಗೆ ಕೊಡ್ಬೋದು. ಆದರೆ ನಂತರದ ದಿನಗಳಲ್ಲಿ ಅವರು ನಿಮ್ಮಿಂದ ದುಡ್ಡು ಹಾಕ್ಕೊಂಡು ನಿಮಿಂದ ಇನ್ನಷ್ಟು ದುಡ್ಡು ಪಡ್ಕೋತಾರೆ. ಹಾಕಿದ ದುಡ್ಡು ಹೋಗುತ್ತೆ. ಹಾಕಿದ ದುಡ್ಡು ಬರಲಿ ಅಂತ ಮತ್ತಷ್ಟು ಹಾಕ್ತೀರಾ, ದುಡ್ಡು ಹೋಗುತ್ತೆ. ಹಾಗಾಗಿ ಗೇಮಿಂಗ್ ಆ್ಯಪ್ಗಳನ್ನು ಆಡೋಕ್ಕೆ ಹೋಗಬೇಡಿ. ಕೆಲವರು ಇಷ್ಟು ಬಂದಿದೆ, ಅಷ್ಟು ಬಂದಿದೆ ಅಂತ ಸ್ಕ್ರೀನ್ಶಾಟು ಹೊಡೆದು ತೋರಿಸ್ತಾರೆ. ಸ್ಕ್ರೀನ್ಶಾಟ್ ಕೂಡ ಆ ಥರ ಆ್ಯಪ್ಗಳು ಬಂದಿದೆ, ಅದರಲ್ಲಿ ಎಷ್ಟು ಬೇಕಾದ್ರೆ ಮೆನ್ಷನ್ ಮಾಡ್ಬೋದು ಬ್ಯಾಂಕಿಗೆ ಬಂದಿದೆ ಅನ್ನೋ ಥರ. ಈಗೆಲ್ಲ ಟೆಕ್ನಿಕಲ್ ತುಂಬ ಮುಂದುವರೆದಿದೆ, ಹಾಗಾಗಿ ಅದನ್ನೆಲ್ಲ ನಂಬಿಕೊಂಡು ಆಟ ಆಡೋಕ್ಕೆ ಹೋಗಬೇಡಿ. ಇದರಲ್ಲೆಲ್ಲ ನೀವು ವರ್ಕ್ ಮಾಡ್ಬೋದು. ಆರ್ಟಿಕಲ್ಲು, ಫೇಸ್ಬುಕ್ಕು, ಇನ್ಸ್ಟಾ, ಆಮೇಲೆ ಯೂಟ್ಯೂಬಲ್ಲೆಲ್ಲ ವರ್ಕ್ ಮಾಡಿದರೆ ಹಣ ಬರುತ್ತೆ. ವರ್ಕು ಒಂದೆರಡು ದಿನಕ್ಕೆ ನೀವು ಕೊನೆ ಮಾಡಬಾರ್ದು. ತುಂಬ ದಿನ ಇದರಲ್ಲಿ ಆರ್ಟಿಕಲ್ ಹಾಕ್ತಾ ಇರಬೇಕು, ಕಂಟೆಂಟ್ ಮಾಡ್ತಾ ಇರಬೇಕು, ಒಳ್ಳೊಳ್ಳೆ ಕಂಟೆಂಟ್ ಮಾಡಬೇಕು, ಚೆನ್ನಾಗಿರೋ ಕಂಟೆಂಟ್ ಮಾಡಬೇಕು. ಕಾಮಿಡಿ ಕಂಟೆಂಟ್ಗಳು ಚೆನ್ನಾಗಿ ಹೋಗ್ತಾ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಯಾವುದರಲ್ಲಿ ನೀವು ಮಾಡ್ಬೋದು ಅನಿಸುತ್ತೆ, ನನಗೆ ಇದರಲ್ಲಿ ನಾಲೆಜ್ ಇದೆ ಅಂದರೆ ಅದರಲ್ಲಿ ಮಾಡೋಕ್ಕೋಗಿ. ಒಂದು ತಂಡ ಇದ್ದರೆ ನೀವು ಶಾರ್ಟ್ ಫಿಲ್ಮನ್ನು ಕೂಡ ಮಾಡ್ಬೋದು, ರೀಲ್ಸ್ಗಳನ್ನು ಇದರಲ್ಲಿ ಮಾಡ್ಬೋದು. ಕೆಲವೊಮ್ಮೆ ಅವರೇ ಸ್ಪರ್ಧೆಗಳನ್ನು ಇಡ್ತಾರೆ. ಈ ಮೋಜು ಇಂಥ ಆ್ಯಪ್ಗಳಿವೆ, ಅದರಲ್ಲಿ ಅವರೇ ಸ್ಪರ್ಧೆ ಇಟ್ಕೊಂಡು ಮಾಡ್ತಾರೆ. ಅದರಲ್ಲಿ ನೀವು ಭಾಗವಹಿಸಿದರೆ ಕೆಲವೊಮ್ಮೆ ಅವಾರ್ಡ್ಗಳು, ಹಣ ಎಲ್ಲ ಸಿಗುತ್ತೆ. ತಂಡ ಇದ್ದರೆ ಇದಕ್ಕೆಲ್ಲ ತುಂಬ ಒಳ್ಳೆಯದು ಅನಿಸುತ್ತೆ. ಒಂದು ಯೂಟ್ಯೂಬ್ ಕೂಡ ಚೆನ್ನಾಗಿ ಮಾಡಬೇಕು ಅಂತಾದರೆ ಒಂದೊಳ್ಳೆ ತಂಡ ಕಟ್ಕೊಂಡು, ಅಂದರೆ ಸ್ವಲ್ಪ ಎಡಿಟಿಂಗ್ ನಾಲೆಜ್ ಇದ್ದವರು, ಆಮೇಲೆ ಕಂಟೆಂಟ್ ರೈಟಿಂಗಲ್ಲಿ ಗೊತ್ತಿದ್ದವರು, ಮತ್ತು ರೀಲ್ಸ್ ಮಾಡೋದಾದ್ರೆ ಸ್ವಲ್ಪ ಆ್ಯಕ್ಟಿಂಗ್ ಬಗ್ಗೆ ನಾಲೆಜ್ ಇದ್ದವರು ಜೊತೆಗಿದ್ದರೆ ದೊಡ್ಡ ರೀತಿಯಲ್ಲಿ ನೀವು ಅರ್ನಿಂಗನ್ನು ಮಾಡ್ಬೋದು. ಇನ್ನು ಆನ್ಲೈನಲ್ಲಿ ಟೈಪಿಂಗ್ ಮಾಡಿ ನಾನು ಅರ್ನಿಂಗ್ ಮಾಡ್ತೇನೆ ಅಂದರೆ, ಅಥವಾ ವೆಬ್ಸೈಟ್ ಮಾಡಿ ಅದರಲ್ಲಿ ಆರ್ಟಿಕಲ್ ಮಾಡಿ ನಾನು ಅರ್ನಿಂಗ್ ಮಾಡ್ತೇನೆ ಅಂದರೆ, ಟೆಕ್ನಿಕಲ್ ಗೊತ್ತಿದ್ದವ್ರ ಹತ್ರ ಮಾತಾಡಿ. ನೀವು ಅವರು ಟೆಕ್ನಿಕಲ್ ಅವರು ನೋಡ್ಕೊಳ್ಳೋದು, ನೀವು ಆರ್ಟಿಕಲ್ ಬರೆಯೋದು, ಹೀಗೆ ಒಬ್ಬರೊಬ್ಬರು ತಿಳ್ಕೊಂಡು ಮಾಡಿ. ಆಗ ಅವರಿಗೂ ಸ್ವಲ್ಪ ಅರ್ನಿಂಗನ್ನು ಕೊಡಿ, ಆಗ ಅವರು ಚೆನ್ನಾಗಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಆ ಥರ ಗೊತ್ತಿದ್ದವ್ರ ಜೊತೆ ಸೇರಿಕೊಂಡು ನೀವು ಟೈಪಿಂಗ್ ಮಾಡೋದಾದರೆ ಮಾಡಿ. ಗೊತ್ತಿಲ್ಲದೆ ಟೈಪಿಂಗ್ ಮಾಡೋಕ್ಕೂ ಹೋಗಬೇಡಿ. ಆನ್ಲೈನ್ ಇನ್ಯಾವುದೋ ಲಿಂಕ್ ಓಪನ್ ಮಾಡಿ ಬೇರೆಲ್ಲ ಸಮಸ್ಯೆಗಳಾಗೋದು ಬೇಡ. ಹಾಗಾಗಿ ಇಂಗ್ಲೀಷ್ ನಾಲೆಜ್ ಒಂದು, ಎರಡನೇದು ಟೆಕ್ನಿಕಲ್ ಗೊತ್ತಿದ್ದು ನೀವು ಈ ಅರ್ನಿಂಗನ್ನು ಮಾಡೋದಾದರೆ ಮಾಡಿ. ಅದು ಬಿಟ್ಟು ಮಾಮೂಲು ನೀವು ಕಂಟೆಂಟಾಗಿ ನಿಮ್ಮ ನಾಲೆಜ್ ಮೇಲೆ ಕಂಟೆಂಟ್ ರೈಟಿಂಗ್ ಮಾಡ್ತೇನೆ ಅಥವಾ ಕಂಟೆಂಟ್ ವಿಡಿಯೋ ಮಾಡ್ತೇನೆ ಅಂದರೆ ಇದ್ದೇ ಇದೆ ವಿಡಿಯೋ ಮಾಡೋದಕ್ಕೆ. ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗಳೆಲ್ಲ ನಿಮಗೆ ದಾರಿ ತೆಗೆದಿದೆ. ನೇರವಾಗಿ ಇದರಲ್ಲಿ ಹಾಕೋಬಹುದು. ಅದರ ರೂಲ್ಸ್ಗಳೆಲ್ಲ ನಿಮಗೆ ಗೊತ್ತೇ ಇದೆ. ಆ ರೂಲ್ಸ್ಗಳು ಗೊತ್ತಿಲ್ಲ ಅಂದರೆ ಯೂಟ್ಯೂಬಲ್ಲಿ ಬೇಕಾದಷ್ಟು ವೀಡಿಯೋಗಳಿವೆ, ಅದನ್ನೆಲ್ಲ ತಿಳ್ಕೊಂಡು ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಮನೇಲಿ ಕೂತ್ಕೊಂಡು ಮಾಡ್ಬೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪ್ರತಿನಿತ್ಯ ನೀವು ಕಂಟೆಂಟ್ ಹಾಕಬೇಕು. ಒಂದೆರಡು ದಿನ ಕಂಟೆಂಟ್ ಹಾಕಿ ಮರೆತು ಬಿಡೋದಲ್ಲ, ಅಥವಾ ಬೇಡ ಇದರೆಲ್ಲ ಆಗಲ್ಲ ಅಂತ ಬಿಟ್ಬಿಡೋದಲ್ಲ. ಪ್ರತಿ ದಿನ ಕಂಟೆಂಟ್ ಹಾಕ್ತಾ ಇದ್ದರೆ ಖಂಡಿತ ಆಗುತ್ತೆ. ಶೇರಿಂಗ್ ಎಲ್ಲ ಮಾಡ್ತಾ ಇರಬೇಕು. ಆಮೇಲೆ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿ ಈ ಥರ ಮಾಡ್ತಾ ಇದ್ದೀನಿ, ಅಥವಾ ಅವರು ಸೇರಿದರೆ ಸೇರಿಕೊಳ್ಳಿ, ಶೇರ್ ಮಾಡೋದಕ್ಕೆಲ್ಲ ಹೇಳಿ, ಇದರಲ್ಲಿ ವರ್ಕ್ ಮಾಡಿ. ಚಾನಲ್ಲು ನೋಡ್ತಾ ಇರಿ, ಮತ್ತಷ್ಟು ವೀಡಿಯೋಗಳು ಸಿಗುತ್ತೆ, ಒಳ್ಳೊಳ್ಳೆ ವೀಡಿಯೋಗಳು ಸಿಗುತ್ತೆ. ವರ್ಕ್ ಬಗ್ಗೆ, ನ್ಯೂಸ್ ಬಗ್ಗೆ ಎಲ್ಲವೂ ಸಿಗುತ್ತೆ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.